ನನ್ನ ಕ್ಷೇತ್ರದ ಹಿರಿಯ ಮುಖಂಡರು, ನನ್ನ ಅತ್ಯಂತ ಆತ್ಮೀಯರು, ನನ್ನ ಬಲಗೈ ಬಂಟ ಅಂತಲೇ ಗುರುಸ್ಕೊಂಡಿರ್ತಕ್ಕಂಥ Dibburu Jayanna ಅವರ ಹುಟ್ಟುಹಬ್ಬ ಆಗಸ್ಟ್ 2ನೇ ತಾರೀಕು ಅವರ ಸ್ವಗೃಹದಲ್ಲಿ ದಿಬ್ಬೂರಲ್ಲಿ ನಡೀತಾ ಇದೆ. ಜೊತೆಯಲ್ಲಿ ಅವರ ಸಹೋದರ ವಿಜಯಕುಮಾರ್ ಅವರು ಕೂಡ, ಅವರು ರಾಷ್ಟ್ರೀಯ ಕಿಸಾನ್ ಮೋರ್ಚಾದ ಅಧ್ಯಕ್ಷರು ಕೂಡ ಹೌದು. ಅವರು ಬಾಲ್ಯದಿಂದಲೂ ಕೂಡ ನನ್ನ ಜೊತೆಯಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಈ ಇಬ್ಬರು ಸಹೋದರರು, ಅವಳಿ ಸಹೋದರರು ಇವರಿಬ್ಬರ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರುಗಳು, ಸಾರ್ವಜನಿಕರು ಬಂದು ಅವರಿಗೆ ಶುಭ ಹಾರೈಸಬೇಕು. ಯಾಕಂದರೆ ನನ್ನಷ್ಟೇ ಕೆಲಸವನ್ನು ಈ ಕ್ಷೇತ್ರದಲ್ಲಿ ಜಿಲ್ಲಾ ತಾಲೂಕು ಪಂಚಾಯತಿ ಸದಸ್ಯರಾಗಿ, ಬೆಂಗಳೂರು ಡೈರಿಯ ಅಧ್ಯಕ್ಷರಾಗಿ, ದೊಡ್ಡಬಳ್ಳಾಪುರ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷರಾಗಿ ಕೂಡ ಸಾರ್ವಜನಿಕವಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ದಯವಿಟ್ಟು ತಾವು ತಮ್ಮ ಕುಟುಂಬ ಸಮೇತರಾಗಿ ಬನ್ನಿ, ಆಶೀರ್ವದಿಸಿ. ಧನ್ಯವಾದಗಳು. ನಮಸ್ಕಾರ.